ಸಂಪತ್ತಿಗೆ ಸವಾಲು ಸಿನಿಮಾದಲ್ಲಿ ಗಂಡು ಬೀರಿ ಹೆಣ್ಣಾಗಿ ದುರ್ಗೆ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ಗೆ ಸಮ ಸಮವಾಗಿ ಮಿಂಚಿದ್ದ ಹೀರೋಯಿನ್ನು ಮಂಜುಳಾ ಅವರ ಹಳ್ಳಿಯ ಮನೆ ಇದು. ತುಮಕೂರು ನಗರದ ಸೆರಗಿನಲ್ಲೇ ಇದ್ದ ಹೊನ್ನೇನಹಳ್ಳಿ ಮಂಜುಳಾ ಅವರ ಹುಟ್ಟೂರು. ಸದ್ಯ ತುಮಕೂರು ಮಹಾನಗರ ವ್ಯಾಪ್ತಿಗೆ ಸೇರಿರುವಂಥ ಈ ಹೊನ್ನೇನಹಳ್ಳಿಯ ಈ ಮನೆಯಲ್ಲೇ ಮಂಜುಳಾ ಹುಟ್ಟಿ ಆಡಿ ಬೆಳೆದದ್ದು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶ್ರೀನಾಥ್, ಶಂಕರ್ನಾಗ್ ಸೇರಿದಂತೆ ಪ್ರಮುಖ ನಾಯಕ ನಟರೊಂದಿಗೆ ನಟಿಸಿದ್ದ ಮಂಜುಳಾ ಅವರ ಮನೆ ಒಳಗೆ ಹೋಗೋಣ ಬನ್ನಿ. ನೋಡಿ, ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ, ಇದು ಮಂಜುಳಾ ಅವರ ತಂದೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಿವಣ್ಣ ಹಾಗೂ ಅವರ ತಾಯಿ ದೇವಿಯವರಮ್ಮನ ಫೋಟೋ. ನೊಣಬ ಅಥವಾ ನೊಳಂಬ ಲಿಂಗಾಯತ ಸಮುದಾಯದಲ್ಲಿ ಜನಿಸಿದ್ದ ಮಂಜುಳಾ ಅವರ ಈ ಮನೆಯಲ್ಲಿ ಸದ್ಯ ಮಂಜುಳಾ ಅವರ ತಮ್ಮ, ಇಲ್ಲಿ ನೀವೇನು ನೋಡ್ತಿದ್ದೀರಲ್ಲ ಈ ಫೋಟೋದಲ್ಲಿರೋರು, ಇವರು ಮಂಜುಳಾ ಅವರ ತಮ್ಮ ದಿವಂಗತ ಮಂಜುನಾಥ್. ಇವರ ಪತ್ನಿ ಮಾತ್ರ ಈ ಮನೆಯಲ್ಲಿ ವಾಸ ಇದ್ದಾರೆ. ಬನ್ನಿ, ಅವರನ್ನು ಕೂಡ ಮಾತನಾಡಿಸೋಣ.
ನೀವು ಅವರ ಸಿನಿಮಾ ನೋಡಿದ್ದೀರಾ?
ನೋಡಿದ್ದೀನಿ ಸರ್.
ಯಾವ್ಯಾವ ನೋಡಿದ್ದೀರಿ?
ಸಂಪತ್ತಿಗೆ ಸವಾಲು, ಚಿಕ್ಕ ವಯಸ್ಸಾಗಲ್ವಾ, ಸಂಪತ್ತಿಗೆ ಸವಾಲು, ಎಂಥದ್ದು ಶ್ರೀನಿವಾಸ ಕಲ್ಯಾಣ, ಗಲಾಟೆ ಸಂಸಾರ.
ಹಾಂ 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 ಹಾಂ.
ಇದು ಮಂಜುಳಾ ಅವರ ಮನೆಯಲ್ಲಿರುವ ನಿಲುಗನ್ನಡಿ. ಈ ಕನ್ನಡಿನಲ್ಲಿ ಅದೆಷ್ಟು ಸಲ ನೋಡ್ಕೊಂಡಿದ್ರು ಮಂಜುಳಾ. ಈಗ ಇಲ್ಲಿ ಈ ಮನೆಗೆ ಸಮೀಪದಲ್ಲೇ ಮಣ್ಣಲ್ಲಿ ಮಣ್ಣಾಗಿ ಮಲಗಿದ್ದಾರೆ. ನೀವಿಲ್ಲಿ ನೋಡ್ತಿರುವಂಥದ್ದು ಮಂಜುಳಾ ಅವರ ಸಮಾಧಿ ಇರುವಂತಹ ಜಾಗ. ಈ ಮಂಜುಳಾ ಅವರ ಸಮಾಧಿ ಇರುವಂತಹ ಈ ಜಾಗ ಒಟ್ಟು ಒಂಬತ್ತು ಎಕರೆ ಎಂಟು ಗುಂಟೆ ಇತ್ತು. ಇದು ಮಂಜುಳಾ ಅವರ ತಾತನಿಗೆ ಸೇರಿದಂತಹ ಸ್ವತ್ತಾಗಿದ್ದು, ಇದರಲ್ಲಿ ಆಗಿನ ಕಾಲಕ್ಕೆ ಅಂದರೆ ಈ ತೋಟವನ್ನು ಮಾರಾಟ ಮಾಡುವವರೆಗೂ ಮುನ್ನಾ ದಿನವರೆಗೂ, ಅಂದರೆ ಇಲ್ಲಿಗೊಂದು ಹದಿನೈದು ವರ್ಷದ ಹಿಂದೆ ಕೂಡ ತೆಂಗಿನ ತೋಟ, ಅಡಿಕೆ ತೋಟ, ಸಪೋಟ ಸೇರಿದಂತೆ ವಿವಿಧ ಹಣ್ಣಿನ ಬೆಳೆಗಳ ತೋಟ ಇದಾಗಿತ್ತು. ಈ ಜಮೀನು ಮಂಜುಳಾ ಅವರ ಸಹೋದರ ನೀಲ್ಕಂಠ ಅವರಿಗೆ ಸೇರಿತ್ತು. ಅವರು ಈ ತೋಟವನ್ನು ಮೇಂಟೈನ್ ಮಾಡಲಾಗದೆ ಅಥವಾ ವ್ಯವಹಾರಿಕ ದೃಷ್ಟಿಯಿಂದ ಇದನ್ನು ಮಾರಾಟ ಮಾಡಿದ್ದಾರೆ. ಈಗ ಇದು ಲೇಔಟ್ ಆಗಿ ಸೈಟ್ಗಳ ಹಂಚಿಕೆ ಆಗಿದೆ. ತುಮಕೂರು ಸಮೀಪದ ಹೊನ್ನೇನಹಳ್ಳಿಯ ಸಾಂಪ್ರದಾಯಿಕ ಲಿಂಗಾಯತ ಕುಟುಂಬದಲ್ಲಿ ಹುಟ್ಟಿದ್ದ ಮಂಜುಳಾ ಕನ್ನಡ ಮತ್ತು ತಮಿಳು, ತೆಲುಗು ಸಿನಿಮಾಗಳಲ್ಲೂ ಕೂಡ ಜನಪ್ರಿಯ ನಟಿಯಾಗಿದ್ದ ಕಾರಣದಿಂದಲೇನೋ ಅವರು ಮದುವೆಯಾಗಿದ್ದು ಅಂತರ್ಜಾತಿ ವಿವಾಹ ಅನ್ಬೋದು ಅಥವಾ ಅಂತಾರಾಜ್ಯ ವಿವಾಹ ಅಂದರೂ ಸಹಿ. ಹೌದು, ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಎಂ ಕರುಣಾನಿಧಿ ಇದ್ದಾರಲ್ಲ, ಅವರ ಅಕ್ಕನ ಮಗ ಸಿನಿಮಾ ನಿರ್ದೇಶಕ ಅಮೃತಂ ಅನ್ನೋರನ್ನ ಮಂಜುಳಾ ಅವರು ಪ್ರೀತಿಸಿ ಮದುವೆ ಆಗಿದ್ದರು. ಈಗಾಗಲೇ ಮತ್ತೊಂದು ಮದುವೆಯಾಗಿದ್ದಂತಹ ಅಮೃತಮ್ ಅವರಿಗೆ ಎರಡು ಮಕ್ಕಳು ಕೂಡ ಇರ್ತವೆ. ಎರಡನೇ ಹೆಂಡತಿಯಾಗಿ, ಅಂದರೆ ನಾನು ಅವರಿಗೆ ಹೃದಯವನ್ನು ಕೊಟ್ಟಿದ್ದೇನೆ ಅಂತೇಳಿ ಪ್ರೀತಿಸಿ ಮಂಜುಳಾ ಅವರು ಅಮೃತಮ್ ಅವರನ್ನು ಮದುವೆ ಆಗಿದ್ದರು. ಮಂಜುಳಾ ಸಮಾಧಿ ಪಕ್ಕದಲ್ಲೇ ಇರೋ ಇದು ಮಂಜುಳಾ ಅವರ ತಾತನ ಸಮಾಧಿ. ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿ ನವೆಂಬರ್ ಎಂಟನೇ ತಾರೀಕು ಜನಿಸಿದ ಮಂಜುಳಾ ಅವರು ಸಾವಿರದ ಒಂಬೈನೂರ ಎಂಬತ್ತಾರು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಮರಣವನ್ನು ಅಪ್ತಾರೆ.
ಆದರೆ ಮಂಜುಳಾ ಅವರ ಮರಣ ಒಂದು ಸಹಜ ಸಾವಾಗಿರದೆ ಒಂದು ದುರಂತ ಸಾವಾಗ್ತದೆ. ಯಾಕಂದರೆ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟದಿಂದ ಮಂಜುಳಾ ಮೈಯೆಲ್ಲ ಸುಟ್ಟು ಒಂದು ವಾರಗಳ ಕಾಲ ಆಸ್ಪತ್ರೆಯಲ್ಲಿ ನರಳಿ ಒದ್ದಾಡಿ ದುರಂತ ಸಾವನ್ನು ಅಪ್ತಾರೆ. ದಿವಂಗತ ಮಂಜುಳಾ ಅವರಿಗೆ ಒಬ್ಬನೇ ಒಬ್ಬ ಮಗ ಇದ್ದು ಆತನ ಹೆಸರು ಅಭಿಷೇಕ್ ಅಂತ. ಆತ ಬೆಂಗಳೂರಿನಲ್ಲಿ ವಾಸ ಇದ್ದಾನೆ. ಇವತ್ತಿಗೂ ಕೂಡ ಮಂಜುಳಾ ಅವರ ಹುಟ್ಟೂರಿನಲ್ಲಿ ಅವರ ಅಣ್ಣ, ಅವರ ಸಂಬಂಧಿಕರು ವಾಸ ಇದ್ದು, ಏನು ಇಲ್ಲಿ ಮಂಜುಳಾ ಅವರ ಸಮಾಧಿ ಇದೆಯಲ್ಲ, ಈ ತರ್ಟಿ ಫಿಫ್ಟಿ ಜಾಗ ಇದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಈ ಜಾಗದಲ್ಲಿ ಒಂದು ಮಂಜುಳಾ ಸ್ಮಾರಕ ಭವನ ಮಾಡಬೇಕು ಅನ್ನುವ ಉದ್ದೇಶ ಕೂಡ ಈ ಕುಟುಂಬಕ್ಕಿದೆ. ಆತ್ಮೀಯ ನೋಡಿದ್ರೆ ಯಾವುದೇ ಎಕ್ಸೈಟ್ ಇಲ್ಲದೆ, ಅಂದರೆ ಉತ್ಪ್ರೇಕ್ಷೆ ಇಲ್ಲದೆ ಮಂಜುಳಾ ಅವರ ಮನೆಯನ್ನು ತೋರಿಸಿ, ಅವರ ಸಮಾಧಿಯನ್ನು ತೋರಿಸಿ, ಅವ್ರ ಬಗ್ಗೆ ಹೇಳಿದ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ನಮಸ್ಕಾರ.